ಇವರೇ ನೋಡಿ ನಮ್ಮ ಟೀಮ್ ಇವರು. ಇವನ ಹೆಸರು ಬುಲ್ಲಿ ಅಂತ. ಈಗ ಬಹಳ ಬಹಳ ಟ್ರೆಂಡಲ್ಲಿರೋ ಇವನೇ. ನಾನು ಯಾರು ಮಾತಾಡ್ಸ್ತಾ ಇಲ್ಲ, ನಾನು ಮರ್ತ್ಕೊಂಡೇ ಬಿಟ್ಟವ್ರೆ. ಬುಲ್ಲಿ ಅಲೋ ಬುಲ್ಲಿ ಅಲೋ. ಆಮೇಲೆ ಕೆಲವು ಜನ ಇನ್ನೊಂದು ಹೇಳ್ತಾರೆ, ಬುಲ್ಲಿಯಿಂದ ಬೆಳೀತಾ ಇದೀಯಾ ನೀನು ಅಂತ. ಹಾಂ ನೋಡಿ, ಒಳ್ಳೆ ಕಲಾವಿದ. ಬಟ್ಟು ಇವನ ಬಗ್ಗೆ ಹೇಳಬೇಕು ಅಂದರೆ ನಮ್ಮೂರಲ್ಲೆಲ್ಲ ಇವನ್ನ ದಡ್ಡನ್ ಥರ ನೋಡ್ತಾರೆ. ಬಟ್ ಇವನು ಒಳ್ಳೆ ಒಳ್ಳೆ ಟ್ಯಾಲೆಂಟ್ ಇದೆ, ತುಂಬ ಬುದ್ಧಿವಂತ ಇವನು, ಅಲ್ವೇನಾ? ಹಾಂ, ಏನಾರು ಮಾತಾಡ್ತೀಯಾ? ಮಾತಾಡೋಕ್ಕೆಲ್ಲ ನಾಚಿಕೆ ಬಿಡಿ. ಹಾಂ, ಇವತ್ತು ಒಂದು ಕರ್ನಾಟಕ ಮೂಲೆ ಮೂಲೆಯಲ್ಲಿ ಹೋದ್ರು ನಿನ್ನ ಗುರುತಿಸ್ತಾರೆ, ಅದು ನಿನಗೆ ಗೊತ್ತಿಲ್ಲ ಬಿಡು. ಬಟ್ ಇವನು ಹೆಂಗೆ ಸಿಕ್ತಪ್ಪ ಅಂದರೆ, ಎರಡು ವರ್ಷ ನಮ್ಮ ಜೊತೆಲೇ ಇದ್ದ. ಫಸ್ಟ್ ಅದಕ್ಕಿಂತ ಮೊದಲು ನನ್ನ ಜೊತೆ ಇವನಿದ್ದ, ಎಂಟೆಗೊದ್ದ ಎಂಟೆಗೊದ್ದ ಇದ್ದ ಇವನು ಇವನು ಈ ಹುಡುಗನೂ ಇದ್ದ. ಇವನು ಒತ್ತಿಕೆತ ಅಂತ ಇವನು ಹಾಸ್ಟೆಲ್ ಅವನು ಇತ್ತೀಚೆಗೆ ಅಷ್ಟು ಕಾಣ್ತಾ ಇಲ್ಲ. ಇವನು ಎಂಟೆಗೊದ್ದ. ಎಂಟೆಗೊದ್ದ ಹೆಂಗೆ ಸಿಕ್ತಾ ಅಂದರೆ, ನಮ್ಮದೊಂದು ರೋಡ್ ಆಗೈತೆ, ಒಂದು ಸಿಮೆಂಟ್ ರೋಡ್ ಆಗಿತ್ತು ನಮ್ಮ ಮನೆ ಹತ್ರ. ಆ ಸಿಮೆಂಟ್ ರೋಡಲ್ಲಿ ಟೈರ್ ಉಳಿಸ್ಕೊಬರೋಣ ಆಟ ಆಡೋಕ್ಕೆ. ನಾನು ಒಬ್ಬೊಬ್ಬನೇ ರೀಲ್ಸ್ ಮಾಡಿನಲ್ಲ, ಅದ ಹಿಂಗೆ ನೋಡ್ತಾ ನಿಂತಿರೋನು. ಮಾಡ್ತಿಲ್ಲ ಅಂದೆ. ಹ್ಞೂ ಅಣ್ಣ ಮಾಡ್ತೀನಿ. ಒಂದು ಒಂದು ಡೈಲಾಗ್ ಕೇಳಿದೆ, ಸಖತ್ತಾಗಿ ಹೇಳ್ಬಿಟ್ಟ ಅವನು. ಆವಾಗ ಏನಾಗ್ಬಿಡ್ತು, ಕಮೆಂಟಲ್ಲಿ ಬಾಕ್ಸಲ್ಲೇ ಏ ಅವನು ಯಾರು ಅಣ್ಣ ಸಖತ್ತಾಗಿ ನಿನ್ಕಿಂತಲೂ ಚೆನ್ನಾಗಿ ಹೇಳ್ದೆ ಡೈಲಾಕ ಅಂತ ಈ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಬರೋಕ್ಕೆ ಸ್ಟಾರ್ಟ್ ಆದ. ಅದಾದ ನಂತರ ಇವನಿಗೆ ಒಂದು ಹೆಸರಿಟ್ಟೆ, ಎಂಟೆಗೊದ್ದ ಅಂತ. ಆ ಎಂಟೆಗೊದ್ದ ಅನ್ನೋ ಒಂದು ನೇಮು ಹೆಂಗೆ ಟ್ರೆಂಡ್ ಆದ ಅಂದರೆ, ಇವನು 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 ವೈರಲ್ ಆಗೋದಲ್ಲ, ನನ್ನ ಒಂದು ಕಡೆ ಎತ್ಕೊಂಡು ಹೋದ್ ಹೋಯ್ತು ಆ ನೇಮು. ಅಂದರೆ ಒಳ್ಳೆ ಅದ್ಭುತವಾದ ಕಲಾವಿದ. ಇತ್ತೀಚೆಗೆ ಜಾಸ್ತಿ ರೀಲ್ಸಲ್ಲಿ ಇವನ್ನ ತೋರಿಸ್ತಾ ಇಲ್ಲ, ಅದೊಂದು ನೋಡಿ ನಮ್ಮ ಹಾಸನ್ ನ್ಯೂಸ್ ಪರವಾಗಿ ಹೇಳ್ತೀನಿ. ಇತ್ತೀಚೆಗೆ ಇವನ್ನ ಜಾಸ್ತಿ ರೀಲ್ಸಲ್ಲಿ ನಾನು ತೋರಿಸ್ತಾ ಇಲ್ಲ. ನೀವು ಕಮೆಂಟಲ್ಲಿ ಎಂಟೆಗೊದ್ದಂಬಿಟ್ಟ, ನೀನು ಬೆಳೆಯೋ ಗಂಟ ಮಾತ್ರ ಎಂಟೆಗೊದ್ದ ಬೇಕಾಗಿತ್ತು, ಈಗ ಬೇಡವಾ ಅಂತೆಲ್ಲ ಹಾಕಿದ್ರಿ. ಅದಕ್ಕೆ ಉತ್ತರ ಏನು ಗೊತ್ತಾ, ಇವನು ಎಸ್ ಎಲ್ ಸಿ ಓದ್ತಾ ಇದ್ದಾನೆ. ಎಜುಕೇಷನ್ ಮೊದಲನೇ ಸ್ಥಾನ ಆಗಿರೋದ್ರಿಂದ, ಇಂಪಾರ್ಟೆಂಟ್ ಆಗಿರೋದ್ರಿಂದ ಅದೊಂದು ಇನ್ನೊಂದು ಎರಡು ಮೂರು ತಿಂಗಳಿದೆ, ಪರೀಕ್ಷೆ ಮುಗಿಸ್ಕೊಂಡು ಬರಲಿ, ಆಮೇಲೆ ಇವನೇ ಸ್ಟಾರ್ ಆಗಲಿ, ಅಲ್ಲಿ ಗಂಟ ನಮ್ಮ ಬುಲ್ಲಿ ಮಿಂಚ್ತಾ ಇರಲಿ. ಆಮೇಲೆ ನಮ್ಮ ಈಗ ಎಂಟೆಗೊದ್ದ ಹೆಂಗೆ ಸಿಗ್ತಾ ಅಂತ ಹೇಳಿದೆ, ನಮ್ಮ ಬುಲ್ಲಿ ಹೆಂಗೆ ಸಿಗ್ತಾ ಅಂತ ಹೇಳಿಲ್ಲ. ಇವನು ಈಗ ಇತ್ತೀಚಿನ ದೀಪಾವಳಿ ಹಬ್ಬದಲ್ಲಿ ಯಾರಿಗೋ ಒಂದು ಪಾತ್ರ ಅಂದರೆ ಏನೋ ಒಂದು ರೀಲ್ಸ್ ಮಾಡ್ಕೊಂಡು ಹೋದೋ, ಪಟಾಕಿ ಅವನು ಯಾವುದು ಏನಪ್ಪ ಕತೆ ಅಂದರೆ, ಒಂದು ಬೇಲಿ ಒಳಗೆ ಅವನು ಬಾತ್ರೂಮ್ಗೆ ಹೋಗ್ತಾ ಇರ್ತಾನೆ. ಅಲ್ಲಿಗೆ ನಾನು ಪಟಾಕಿ ಕಸಿ ಎಸಿಬೇಕು. ಆ ಹುಡುಗ ಏನು ಮಾಡ್ಬಿಡ್ತು, ಅದು ನೆಂಟ್ರು ಹುಡುಗ, ಅವತ್ತು ಎಂಟೆಗೊದ್ದ ಇರಲಿಲ್ಲ. ಅವತ್ತೇನು ಮಾಡ್ತೋ ಆ ನೆಂಟ್ರು ಹುಡುಗ ಮಾಡ್ತೀನಿ ಕಾರಣ ಅಂತ ಬಂದು ತೂ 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 ಅಸಹ್ಯವಾಗೈತಿ ಇದು, ನಾನು ಮಾಡಲ್ಲ ಅಂದ್ಬಿಟ್ಟ. ಆವಾಗ ಇವನು ನಮ್ಮ ಪಕ್ಕದಲ್ಲಿದ್ದ. ಆಗ ಮಾಡ್ತೀಯನೋ ಬುಲ್ಲಿ ಅಂದೆ. ಒಂದೇ ಒಂದು ಡೈಲಾಕು ನಾಲ್ಕು ಮಿಲಿಯನ್ ಹೋಯ್ತು. ಆ ನಾಲ್ಕು ಮಿಲಿಯನ್ ಹೋಗಿದ್ಮೇಲೆ ಎಲ್ಲಿಡ್ದಣ ಇವನ್ನ, ಏನಣ್ಣ ಅವನ ಆ್ಯಕ್ಟಿಂಗು, ಏನು ಅವನ ರಿಯಾಕ್ಷನ್ನು, ಏನು ಅವನು ಬಾಡಿ ಲ್ಯಾಂಗ್ವೇಜು, ಅವನ ಸ್ಪೀಚು ಅಂತ ಎಲ್ಲ ಸ್ಟಾರ್ಟ್ ಮಾಡಿದರು. ಆಮೇಲೆ ಅದಾದ ನಂತರ ಇವನಿಗೆ ಒಂದು ಒಳ್ಳೆ ನೇಮ್ ಇಟ್ಟೆ, ಬುಲ್ಲಿ ಅಂತ. ಆ ಬುಲ್ಲಿ ಅಂತ ಇಟ್ಟಿರೋದ್ರಿಂದ ಆ ತಂದೆ ಅವ್ರ ತಂದೆ ತಾಯಿಗೆ ಒಂಚೂರು ಬೇಜಾರಾಯ್ತು, ಕೇಳಿದ್ರು ಅದು ಯಾಕೆ ಹಂಗೆ ಇಟ್ಬಿಟ್ಟೆ ಅಂತ. ಬಟ್ಟು ಒಬ್ಬ ಹಿಂದೆ ಒಬ್ಬ ಆಕ್ಟರ್ ಅಂತ ಒಬ್ಬ ಆಕ್ಟರ್ ಇದ್ರು ಬುಲ್ಲಿ ಅಂತ, ಅವ್ರು ಇವತ್ತು ತೀರ್ಕೊಂಡವ್ರೆ, ಅವ್ರ ಹೆಸ್ರ ನಿಮ್ಮ ಮಗನಿಗೆ ಇಟ್ಟಿದ್ದೀನಿ, ಒಳ್ಳೆ ಒಳ್ಳೇದಾಗಲಿ ಬೆಳೀಲಿ ಅಂತ ಹೇಳ್ದೆ. ಅಲ್ವೇನಾ? ನಿನ್ಗೇನು ಅನ್ಸುತ್ತೆ?
ನನಗೇನು ಅನ್ಸಲ್ಲ.
ಇದಪ್ಪ ಪಂಚ, ನಿಮ್ಗೇನು ಅನ್ಸಲ್ವಾ? ನಿಮ್ಗೇನು ಅನ್ಸಲ್ಲ ಬಿಡಿ.